ಹೇ ಶಾರದೆ.
ಎಲ್ಲರಿಗೂ ನಮಸ್ಕಾರಗಳು. ಸುಮಾರು ಎಂಬತ್ತೈದು ವರ್ಷಗಳ ಸುದೀರ್ಘ ಇತಿಹಾಸ ಇರುವಂತಹ ಮಲೆನಾಡಿನ ಪ್ರತಿಷ್ಠಿತ ಕಾಲೇಜು ಸಹ್ಯಾದ್ರಿ ವಿಜ್ಞಾನ ಕಾಲೇಜು. ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಹತ್ತು ಹಲವು ವಿಷಯಗಳಿಗೆ ಪ್ರಖ್ಯಾತಿಯನ್ನು ಪಡೆದಿದೆ. ಅದರಲ್ಲಿ ಪ್ರಮುಖವಾದಂಥ ವಿಷಯ ಅಂದ್ರೆ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳು. ನಾನು ಯಾವಾಗಲೂ ಹೇಳ್ತಿರ್ತೀನಿ, alumnis are the real assets of this college ಅಂತ. ಯಾಕಂತಂದ್ರೆ ವಿದ್ಯಾರ್ಥಿ ಕಾಲೇಜಿಗೆ ಸೇರುವಾಗ ಒಂದು ಸಾಮಾನ್ಯ ವಿದ್ಯಾರ್ಥಿಯಾಗಿ ಸೇರ್ತಾರೆ. ಆದರೆ ಈ ಕಾಲೇಜಿನಿಂದ ಹೊರಹೊಮ್ಮಿದ ಮೇಲೆ ಕಾಲೇಜಿನ ಜೊತೆಗೆ ಅವ್ರಿಗೊಂದು ಭಾವನಾತ್ಮಕ ಸಂಬಂಧವನ್ನು ಹೊಂದಿರ್ತಾರೆ. ಅಂತ ಭಾವನಾತ್ಮಕ ಸಂಬಂಧ ಹೊಂದಿರುವಂತಹ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಪಂಚದ ಉದ್ದಗಲಕ್ಕೆ ಹರಡಿ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಹೆಸರನ್ನು ಎತ್ತಿ ಹಿಡಿದಿರುವಂತದ್ದು ನನಗಂತೂ ಹೆಮ್ಮೆ
ಕಲಿಸು ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ತಪ್ಪು ಸರಿ.
ಅಂತ ಎಲ್ಲ ಆಲಮ್ನೀಸ್ಗಳನ್ನ, ಹಿರಿಯ ವಿದ್ಯಾರ್ಥಿಗಳನ್ನ ಇದೇ ನವೆಂಬರ್ ಆಲಮ್ನಿ ಮೀಟ್ ಅನ್ನುವಂಥ ಕಾರ್ಯಕ್ರಮದಲ್ಲಿ ನಾವು ಕಾಲೇಜಿಗೆ ಸ್ವಾಗತಿಸ್ತಾ ಇದ್ದೀವಿ. ತೆರೆದ ಮನಸ್ಸಿನಿಂದ ಎಲ್ಲ ಆಲಮ್ನೀಸ್ಗಳು ಕಾಲೇಜಿಗೆ ಬರಬೇಕು, ಅವರ ಕಾಲೇಜನ್ನು ಒಂದು ಸಲ ನೋಡಬೇಕು, ಮತ್ತೆ ಈ ಕಾಲೇಜಿನ ಜೊತೆಗಿರುವಂತಹ ಅವರ ಅವಿನಾಭಾವ ಸಂಬಂಧವನ್ನ ಸ್ನೇಹಿತರ ಜೊತೆ ಹಂಚ್ಕೋಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಹಿರಿಯ ವಿದ್ಯಾರ್ಥಿಗಳು ಕಾಲೇಜಿಗೆ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು, ನಾವೇನು ಲಿಂಕ್ ಕೊಟ್ಟಿದೀವಲ್ಲ, ಆ ಲಿಂಕ್ ನಲ್ಲಿ ಆಡ್ ಆಗಿರುವಂತಹ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಬರಲಿ ಅಂತ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯ್ತು ಮೊದಲು, ಲೋಲೋ ಅಂತ ಈಗ ಬದಲು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ.